Bronchitis ಅಂದ್ರೆ ನಿಮ್ಗೆ ವಿಧಗಳೇನು ಅಂದ್ರೆ, ಒಂದು AcuteBronchitis ಅಂತ ಹೇಳಿ, ಇನ್ನೊಂದು ChronicBronchitis ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಮತ್ತೆ ಇನ್ಫೆಕ್ಟಿವ್ ಬ್ರಾಂಕೈಟಿಸ್ ಅಥವಾ ನಾನ್ ಇನ್ಫೆಕ್ಟಿವ್ ಬ್ರಾಂಕೈಟಿಸ್ ಅಂತ ವಿಭಾಗ ಮಾಡ್ಬೋದು. ಇನ್ಫೆಕ್ಟಿವ್ ಬ್ರಾಂಕೈಟಿಸ್ ಅಂದ್ರೆ ನಿಮ್ಗೆ ಯಾವಾಗ ಇನ್ಫೆಕ್ಷನ್ ಆಗುತ್ತೆ, ವೈರಲ್ ಇನ್ಫೆಕ್ಷನ್ ಆಗ್ಬೋದು ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬೋದು, ಅದರಿಂದ ಆಗುವಂತ ಊತ, ಶ್ವಾಸಕೋಶದ ಊತ. ಸೊ ಅದರದ್ದು ತುಂಬಾ ಕಾಮನ್ ಆಗಿರೋ ಲಕ್ಷಣಗಳು ಕೆಮ್ಮು, ಜ್ವರ, ಆಮೇಲೆ ಕಫ ಹಳದಿ ಆಗೋದು ಅಥವಾ ತುಂಬಾ ಕಫ ಉತ್ಪಾದನೆ ಆಗೋದು, ಹಾಗೆ ವೀಸಿಂಗ್ ಬರೋದು, ಅದೆಲ್ಲ ಅಕ್ಯೂಟ್ ಬ್ರಾಂಕೈಟಿಸ್ನ ಲಕ್ಷಣಗಳು. ಅದು ಇನ್ಫೆಕ್ಷನ್ ಆದಾಗ ಬರುತ್ತೆ, ಇನ್ಫೆಕ್ಷನ್ ಆದ್ಮೇಲೆ ಅವೆಲ್ಲ ಸರಿ ಹೋಗುತ್ತೆ. ChronicBronchitis ಅಂದ್ರೆ ಇದೇ ತೊಂದರೆ ಪದೇ ಪದೇ ಆಗ್ತಾ ಇದೆ, ವರ್ಷದಲ್ಲಿ 3ರಿಂದ 4 ಸಲ ಆಗುತ್ತೆ, ಇಡೀ ವರ್ಷ ಸ್ವಲ್ಪ ಸ್ವಲ್ಪ ಬರ್ತಾನೆ ಇರುತ್ತೆ, ಹಾಗೆ ವರ್ಷ ಬಿಟ್ಟು ವರ್ಷ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಇದಕ್ಕೆ ChronicBronchitis ಅಂತ ಹೇಳ್ತೀವಿ. ಸೊ ChronicBronchitis ಅಲ್ಲಿ ನಮ್ಗೆ COPD ಆಗಿ ತಿರುಗುವಂತ ಒಂದು ಸಾಧ್ಯತೆ ಇರುತ್ತೆ. ಸೊ ಅದು ನಾವು ಸ್ವಲ್ಪ ಕರೆಕ್ಟಾಗಿ ನೋಡ್ಕೋಬೇಕು. ಸೊ ChronicBronchitis ಆಗಿರೋ ಪೇಷಂಟ್ಸ್ ಅನ್ನು ಸ್ವಲ್ಪ ನಾವು ಸ್ಪೆಷಲ್ ಅಟೆನ್ಷನ್ ಕೊಟ್ಬಿಟ್ಟು ಟ್ರೀಟ್ಮೆಂಟ್ ಕೊಟ್ರೆ COPD ಆಗಿ ಟರ್ನ್ ಆಗೋದನ್ನ ನಾವು ಪ್ರಿವೆಂಟ್ ಮಾಡ್ಬೋದು. ಸೊ ಅದು ಬಿಟ್ಟು ನಾನು ಈಗ ಇನ್ಫೆಕ್ಟಿವ್ ಮತ್ತೆ ನಾನ್ ಇನ್ಫೆಕ್ಟಿವ್ ಅಂತ ಹೇಳಿದೆ. ಇನ್ಫೆಕ್ಟಿವ್ ಬ್ರಾಂಕೈಟಿಸ್ಗೆ ಟ್ರೀಟ್ಮೆಂಟು ಆಂಟಿಬಯೋಟಿಕ್ಸು ಅಥವಾ ಆಂಟಿವೈರಲ್ಸು ಮತ್ತೆ ನೆಬುಲೈಸೇಷನ್ ಸ್ಟಾರ್ಟ್ ಇದು ಮಾಡ್ತೀವಿ. ನಾನ್ ಇನ್ಫೆಕ್ಟಿವ್ ಬ್ರಾಂಕೈಟಿಸ್ ಅಂತ ಹೇಳಿದ್ರೆ ಇನ್ಫೆಕ್ಷನ್ ಇಲ್ಲದೇನೆ ಆಗುವಂತ ಬ್ರಾಂಕೈಟಿಸ್, ಅಲರ್ಜಿಯಿಂದ ಆಗಿರ್ಬೋದು ಅಥವಾ ವಾತಾವರಣದ ಧೂಳಿಂದ ಆಗಿರ್ಬೋದು, ಹೊಗೆಯಿಂದ ಆಗಿರ್ಬೋದು. ಅದು ನಿಮಗೆ ಜ್ವರ ಅದೆಲ್ಲ ಇರಲ್ಲ, ಕಫ ಬೆಳ್ಳಗೆ ಇರುತ್ತೆ, ಆದ್ರೂ ವೀಸಿಂಗ್ ಇರುತ್ತೆ. ಸೊ ಅದನ್ನ ನಾನ್ ಇನ್ಫೆಕ್ಟಿವ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಅದಕ್ಕೆ ಅಲರ್ಜಿಯ ಔಷಧಿ ಕೊಡ್ಬೇಕಾಗತ್ತೆ. ಹಾಗೆ ತುಂಬಾ ಜಾಸ್ತಿ ವೀಸಿಂಗ್ ಇತ್ತು ಅಂದ್ರೆ ಸ್ಟಿರಾಯ್ಡ್ ಮಾತ್ರೆಗಳಾಗ್ಲಿ ಅಥವಾ ನೆಬುಲೈಸೇಷನ್ಸ್ ಆಗ್ಲಿ ಕೊಡಬೇಕಾಗತ್ತೆ. ಕಾರಣಗಳು ಇನ್ಫೆಕ್ಷನ್ ಇಂದನೂ ಆಗುತ್ತೆ ಅಥವಾ ಅಲರ್ಜಿಯಿಂದನೂ ಆಗುತ್ತೆ. ಅಲರ್ಜಿಯಿಂದ ಆಗೋದನ್ನ ನಾವು ಅಲರ್ಜಿಯ ಪರೀಕ್ಷೆಗಳನ್ನ ಮಾಡಿಕೊಂಡು ಪತ್ತೆ ಹಚ್ತೀವಿ. ಇನ್ಫೆಕ್ಷನ್ ಆಗೋದನ್ನ ನಾವು ಕಫದ ಪರೀಕ್ಷೆ, ಎಕ್ಸ್ರೇ ಹಾಗೂ ರಕ್ತ ಪರೀಕ್ಷೆ ಮೂಲಕ ನಾವು ಪತ್ತೆ ಹಚ್ತೀವಿ. ಕಾರಣಗಳು ಹೀಗೆ ಅಂತ ಇದನ್ನೇ ಅಂತ ನಾವು ಪತ್ತೆ ಮಾಡೋಕ್ಕಾಗಲ್ಲ. ಯಾವ ಬ್ಯಾಕ್ಟೀರಿಯಾ ಅಂತ ಹೇಳಿ ಪತ್ತೆ ಮಾಡೋಕ್ಕೆ ಕಫದ ಕಲ್ಚರ್ ಮಾಡ್ಬೇಕಾಗತ್ತೆ. ಲ್ಯಾಬೊರೇಟರಿಯಲ್ಲಿ ಆ ಬ್ಯಾಕ್ಟೀರಿಯಾ ನಾವು ಬೆಳಿಬೇಕಾಗತ್ತೆ, ಯಾವ ಬ್ಯಾಕ್ಟೀರಿಯಾ ಅಂತ ಹೇಳಿ ನೋಡಕ್ಕೆ. ಕೆಲವು ಸಲ ಉಸಿರಾಟದ ಟೆಸ್ಟ್, ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತ ಏನ್ ಹೇಳಿದೆ, ಅದನ್ನು ಕೂಡ ನಾವು ಮಾಡ್ಬೇಕಾಗತ್ತೆ.
ತುಂಬಾ ಕಾಮನ್ ಆಗಿ ಬರುವಂತ ಲಕ್ಷಣಗಳು ಕೆಮ್ಮು ಮತ್ತೆ ಕಫದ ಉತ್ಪಾದನೆ. ಶುರುನಲ್ಲಿ ಬರೀ ಬೆಳ್ಳಗಿರೋ ಕಫ ಬರ್ತಾ ಇರುತ್ತೆ. ಇನ್ಫೆಕ್ಷನ್ ಜಾಸ್ತಿ ಆಯ್ತು ಅಂದ್ರೆ ಕಫ ಹಳದಿಯಾಗಿ ಟರ್ನ್ ಆಗುತ್ತೆ. ಕೆಮ್ಮು ಅರ್ಲಿ ಮಾರ್ನಿಂಗ್ ಅಥವಾ ಲೇಟ್ ನೈಟ್ ಜಾಸ್ತಿ ಆಗುತ್ತೆ. ಅದ್ರ ಜೊತೆ ವೀಸಿಂಗಿನ ಲಕ್ಷಣಗಳು ಕಾಣಿಸುತ್ತೆ. ಹಾಗೂ ಎದೆ ಭಾರ ಆಗೋ ತರ ಅಥವಾ ಓಡಾಡಿದ್ರೆ ಸುಸ್ತಾಗೋ ತರ ಲಕ್ಷಣಗಳು ಕಾಣಿಸುತ್ತೆ. ತುಂಬಾ ರೇರ್ ಆಗಿ ಅವರು ಉಸಿರಾಡ್ಬೇಕಾದ್ರೆ, ಸುಮ್ಮನೆ ಕೂತ್ಕೊಂಡು ಉಸಿರಾಡ್ಬೇಕಾದ್ರೆ ಕೂಡ ಕಫದ ಶಬ್ದ ಕೇಳಿಸುತ್ತೆ ಗಂಟಲಲ್ಲಿ ಅಥವಾ ಎದೆಯಲ್ಲಿ. ಸೊ ಇದು ಕಾಮನ್ ಆಗಿ ಬ್ರಾಂಕೈಟಿಸ್ ಲಕ್ಷಣಗಳು. ಬಟ್ ತುಂಬಾ ವಯಸ್ಸಾದವರಲ್ಲಿ ಅಥವಾ ತುಂಬಾ ಸಣ್ಣ ಮಕ್ಕಳಲ್ಲಿ ಇದು ಇರಬೇಕು ಅಂತ ಇಲ್ಲ. ಆವಾಗ ಕೆಮ್ಮು ಜಾಸ್ತಿ ಇಲ್ಲದಿದ್ರು ಕೂಡ ಸುಸ್ತು, ಬರೀ ಸುಸ್ತು ಅಂತ ಹೇಳ್ತಾರೆ. ಅಥವಾ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ಊಟ ತಿಂಡಿ ಮಾಡೋದ್ರಿಂದ ನಿಲ್ಸ್ಬಿಡ್ತಾರೆ. ತುಂಬಾ ವೀಕ್ನೆಸ್ಸಿನ ಕಳೆ ತೋರಿಸ್ತಾರೆ, ನೀರ್ ಜಾಸ್ತಿ ಕುಡಿಯಲ್ಲ. ಸೊ ಅಂತ ಟೈಮಲ್ಲಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅವ್ರಿಗೆ ಪರೀಕ್ಷೆ ಮಾಡಿಸ್ಬೇಕು. ಯಾಕೆಂದ್ರೆ ದೊಡ್ಡವರಲ್ಲಿ ಮತ್ತೆ ತುಂಬಾ ವಯಸ್ಸಾದವರಲ್ಲಿ ಮತ್ತೆ ತುಂಬಾ ಸಣ್ಣ ಮಕ್ಕಳಲ್ಲಿ ಇಮ್ಯುನಿಟಿ ತುಂಬಾ ಏನಂತಾರೆ ನಾರ್ಮಲ್ ಆಗಿ ಬಿಹೇವ್ ಮಾಡಲ್ಲ. ಸೊ ನಾರ್ಮಲ್ ಸಿಂಪ್ಟಮ್ಸ್ನ ನಾವು ಪತ್ತೆ ಹಚ್ಚಕ್ಕಾಗಲ್ಲ. ಬೇಸಿಕ್ ಡಯಾಗ್ನೋಸಿಸ್ಗೆ ಎಕ್ಸ್ರೇ ಸಾಕಾಗತ್ತೆ. ಆಮೇಲೆ ಎಕ್ಸ್ರೇಯಲ್ಲಿ ಬರೀ ಬ್ರಾಂಕೈಟಿಸ್ನ ಊತ ಅಷ್ಟೇ ಕಾಣಿಸುತ್ತಾ ಇಲ್ವಾ ಶ್ವಾಸಕೋಶದಲ್ಲಿ ನ್ಯೂಮೋನಿಯಾ ಏನಾದ್ರು ಇದೆ ಅಂತ ಹೇಳಿ ಗೊತ್ತಾಗತ್ತೆ ಒಂದು. ಇನ್ನೊಂದು ಕಫದ ಪರೀಕ್ಷೆ ಮೇನ್. ಬ್ರಾಂಕೈಟಿಸ್ನ ಕಾರಣ ಏನು, ಇನ್ಫೆಕ್ಷನ್ ಇಂದ ಆಗಿದೆಯಾ ಇಲ್ಲ ಅಲರ್ಜಿ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಕೊಡೋ ಮೆಡಿಸಿನ್ಸ್ ಅಲ್ಲಿ ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಆವಾಗ ನಾವು ರಕ್ತ ಪರೀಕ್ಷೆ ಮಾಡ್ತೀವಿ. ರಕ್ತ ಪರೀಕ್ಷೆಯಲ್ಲಿ ಅಲರ್ಜಿದು ಗೊತ್ತಾಗುತ್ತೆ, ಇನ್ಫೆಕ್ಷನ್ ಗೊತ್ತಾಗುತ್ತೆ. ಇನ್ನು ಮುಂದೆ ಹೋದ್ರೆ ನಾವು ಲಂಗ್ ಫಂಕ್ಷನ್ ಟೆಸ್ಟ್ ಮತ್ತೆ ನಾವು ಮಾಡ್ಕೋಬೇಕಾಗುತ್ತೆ. ಈ ಇನ್ವೆಸ್ಟಿಗೇಷನ್ಸ್ ಮೇಲೆ, ಈ ಪರೀಕ್ಷೆಗಳ ಮೇಲೆ ನಮ್ಮ ಟ್ರೀಟ್ಮೆಂಟ್ ಡಿಪೆಂಡ್ ಆಗುತ್ತೆ. ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳಿದ್ರೆ ನಿಮ್ಮನ್ನ ಆ ಬ್ರಾಂಕೈಟಿಸ್ನ ಕಾಯಿಲೆಗೆ ಜಾಸ್ತಿ ಗುರಿ ಮಾಡುವಂತ ಪ್ರಾಬ್ಲಮ್ಗಳು. ಫಾರ್ ಎಕ್ಸಾಂಪಲ್, ಈಗ ಆಸ್ಪತ್ರೆ ಅಥವಾ ಪೇಷಂಟ್ಸ್ನ ಜೊತೆ ಜಾಸ್ತಿ ಯಾರು ಸಮಯ ಸ್ಪೆಂಡ್ ಮಾಡ್ತಾರೆ, ಬ್ರಾಂಕೈಟಿಸ್ನ ರಿಸ್ಕ್ ಜಾಸ್ತಿ. ಡಾಕ್ಟರ್ಗಳಿಗೆ, ನರ್ಸ್ಗಳಿಗೆ, ಹಾಸ್ಪಿಟಲ್ ಕೆಲಸ ಮಾಡುವಂಥ ಸ್ಟಾಫ್ಗೆ ಆ ರಿಸ್ಕ್ ಜಾಸ್ತಿ. ಹಾಗೆ ತುಂಬಾ ಧೂಳಲ್ಲಿ ಕೆಲಸ ಮಾಡೋರಿಗೆ, ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು ಅಥವಾ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಆಗಿರ್ಬೋದು, ಅಂಥವ್ರಿಗೆ ರಿಸ್ಕ್ ಜಾಸ್ತಿ. ಆಮೇಲೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಗೆ ಆಸ್ತಮಾ ಪ್ರಾಬ್ಲಮ್ ಇದೆ ಅಥವಾ ಶ್ವಾಸಕೋಶದ ಕೆಪಾಸಿಟಿ ಕಡಿಮೆ ಇದೆ ನಿಮ್ಗೆ, ಸೊ ನಾರ್ಮಲ್ ಆಗಿ ನೆಗಡಿ ಕೆಮ್ಮು ಬಂದ್ರೆ ಅದು ಅವ್ರಿಗೆ ಬ್ರಾಂಕೈಟಿಸ್ ಆಗಿ ಪರಿಣಾಮ ಆಗುತ್ತೆ. ಬ್ರಾಂಕೈಟಿಸ್ನ ಟ್ರೀಟ್ಮೆಂಟ್ಗೆ ಬಂದ್ರೆ ಅದರಲ್ಲಿ ನಾವು ಇನ್ಫೆಕ್ಷನಿನ ಬ್ರಾಂಕೈಟಿಸ್ ಅಂತ ಹೇಳಿ ನಾವು ಪರೀಕ್ಷೆ ಮಾಡಿಬಿಟ್ಟು ನಾವು ಗೊತ್ತು ಮಾಡ್ಕೊಂಡ್ರೆ ಅದಕ್ಕೆ ನಾವು ಆಂಟಿಬಯೋಟಿಕ್ಸ್ ಆಗಲಿ ಅಥವಾ ಆಂಟಿವೈರಲ್ಸ್ ಆಗಲಿ ಕೊಡ್ತೀವಿ. ಅದ್ರ ಜೊತೆ ಅವರ ಕಫನ ಈಸಿಯಾಗಿ ಹೊರಗೆ ಬರೋಕ್ಕೆ ಅಥವಾ ಕಫನ ಕ್ಲಿಯರ್ ಮಾಡೋಕ್ಕೋಸ್ಕರ ಮಾತ್ರೆಗಳನ್ನ ಕೊಡ್ತೀವಿ. ಅಲರ್ಜಿಯಿಂದ ಆಗಿರೋ ಬ್ರಾಂಕೈಟಿಸ್ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ರೆ ಅದಕ್ಕೆ ಅಲರ್ಜಿಗೆ ಸಂಬಂಧಪಟ್ಟಂಗೆ ಮಾತ್ರೆಗಳು ಅಥವಾ ಸಿರಪ್ಗಳನ್ನ ಕೊಡ್ತೀವಿ. ಹಾಗೂ ಬ್ರಾಂಕೈಟಿಸ್ ಇಂದ ವೀಸಿಂಗ್ ಶುರುವಾಗಿದೆ ಅಥವಾ ಉಸಿರಾಟದ ತೊಂದರೆ ಶುರುವಾಗಿದೆ ಅಂತ ಹೇಳಿದ್ರೆ ಆಗ ನೆಬುಲೈಸೇಷನ್ಸ್ ಅಥವಾ ಇನ್ಹೇಲರ್ಸ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಬ್ರಾಂಕೈಟಿಸ್ನ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಆಗ್ತಾ ಬಂದಾಗ, ಅವರ ಮೆಡಿಸಿನ್ಸ್ ರಿಕ್ವೈರ್ಮೆಂಟ್ ಕಡಿಮೆ ಆದಾಗ ನಾವು ಅದನ್ನ ಫರ್ದರ್ ಫಾಲೋ ಅಪ್ ಅಲ್ಲಿ ಪರೀಕ್ಷೆ ಮಾಡಿಬಿಟ್ಟು ಡೋಸೇಜ್ನ ಕಡಿಮೆ ಮಾಡ್ಕೊಂಡು ಬರ್ತೀವಿ. ತುಂಬಾ ರೇರ್ ಆಗಿ ನಾವು ಕೊಡೋ ಮೆಡಿಸಿನ್ಸ್ ಅಲ್ಲಿ ರೆಸ್ಪಾಂಡ್ ಮಾಡ್ತಿಲ್ಲ ಅಂದಾಗ ಆಗ ಎಕ್ಸ್ರೇ ಮತ್ತೆ ಬ್ಲಡ್ ಟೆಸ್ಟ್ಗಳನ್ನ ಮಾಡ್ಕೊಂಡು ಪತ್ತೆ ಹಚ್ತೀವಿ. ಸ್ಟಿರಾಯ್ಡ್ಸ್ ಅಂತ ಒಂದು ಮೆಡಿಕೇಶನ್ ಗ್ರೂಪ್ ಇದೆ, ಅದನ್ನು ಕೂಡ ನಾವು ಫ್ರೀಕ್ವೆಂಟ್ ಆಗಿ ಯೂಸ್ ಮಾಡ್ತೀವಿ ಬ್ರಾಂಕೈಟಿಸ್ ಅಲ್ಲಿ. ಅದು ಊತ ಕಡಿಮೆ ಮಾಡೋಕ್ಕೆ ಅಂತ ಯೂಸ್ ಮಾಡುವಂತ ಒಂದು ಔಷಧಿ. ಅದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಇನ್ಫೆಕ್ಷನ್ ಕಂಟ್ರೋಲ್ ಆಗೋದ್ರ ಜೊತೆಗೆ ನಮ್ಮ ಲಂಗ್ಸಿನ ಊತ ಕಮ್ಮಿ ಆಗ್ಬಿಟ್ಟು ಅವರ ಕೆಮ್ಮು ಮತ್ತೆ ವೀಸಿಂಗ್ ಎಲ್ಲ ಕಮ್ಮಿ ಆಗುತ್ತೆ. ಬಟ್ ಅಗೇನ್ ಮುಂಚೆ ನಾನು ಹೇಳ್ತೀನಿ, ಸ್ಟಿರಾಯ್ಡ್ಸ್ ಔಷಧಿಗಳನ್ನ ಡಾಕ್ಟರಿನ ಪ್ರಿಸ್ಕ್ರಿಪ್ಷನ್ ಇಲ್ದೇನೆ ತಗೋಬೇಡಿ, ಅವ್ರಿಗೆ ಕೇಳ್ಬಿಟ್ಟೆ ತಗೊಳ್ಳಿ. ಅದರಿಂದ ಹೆಲ್ಪು ಆಗುತ್ತೆ, ತೊಂದರೆನೂ ಆಗುತ್ತೆ.